ಮಾತೆರೆಗ್ಲಾ ಸೊಲ್ಮೆಲು. ಯಾನ್ ಚಂದ್ರಿಕಾ, ನಿಕ್ಲೆನ್ ಮಾತೆರೆನ್ಲಾ ಮೋಕೆಡ್ ಎತ್ಕೊನೊಂದುಲ್ಲೆ.
ಇನಿ ಮುಲ್ಪ ಯಾನ್ ತೆತ್ತಿಲ ಪಜ್ಜಿ ಎಟ್ಟಿ ಪಾಡ್ದ್ ಒಂಜಿ ಮಸಾಲ ಮಲ್ತೊಂದುಲ್ಲೆ. ಕಡೆ ಮುಟ ಸ್ಕಿಪ್ ಮಲ್ಪಂದೆ ತೂಲೆ. ಉಂದು starter ಆದ್ಲ ತಿನೊಲಿ ಅತ್ತಂಡ ಪೂರಿ ಚಪಾತಿ ದೋಸೆ ದೊಟ್ಟುಲ ಅತ್ತಂಡ ನುಪ್ಪು ದೊಟ್ಟುಲ ಮಸ್ತ್ ಶೋಕ್ ಆಪುಂಡು. ಎಂಕುಲು ಪೇಟೆಗ್ ಪೋದಿತ್ತ ಅಂಚ ಅಲ್ಪ ಮೀನ್ದಡೆ ಪೋಯ. ಮೀನ್ದಡೆ ಪೋನ ಮಸ್ತ್ ಬಗೆ ಮೀನ್ ಇತ್ತುಂಡು. ಅಂಚ ಮುಲ್ಪ ಯಾನ್ ಎಟ್ಟಿ ತೂಯ, ಮಲ್ಲ ಮಲ್ಲ ಎಟ್ಟಿ ಇತ್ತುಂಡು. ಅಂಚ ಒಂಜಿ ಒಂತೆಗೆ ತುನಿ ಜಾಸ್ತಿ ಬೊಡ್ಚಿ ಪಂದ್ ತಿನ್ಪುನ ಮೇರೆನ ಯಜಮಾನ್ರು ಮಾತ್ರ, ಬೇತೆರ್ಲ ತಿನ್ಪುಜಿ. ಅಂಚಾದ್ ಒಂತೆ ದೆತ್ತೊಂಡ ಎಟ್ಟಿನ್ ಬೊಕ ಬೇತೆ ಪೂರ ಮೀನುನ್ಲ ದೆತ್ತೊಂಡ. ಅಂಚ ಅಂಗಡಿದರ್ನಲ ವೀಡಿಯೋ ಮಲ್ಪುನ ಅರೆಗ್ಲ ಒಂಜಿ ತೆಲ್ತೆರ್, ಖುಷಿ ಆಂಡ್ ವೀಡಿಯೋ ಮಲ್ತನ. ಇಂಚಿರ್ತಲೆ ಯಾನ್ ಉಂದು ಎಟ್ಟಿನ್ ಪೂರ ಕ್ಲೀನ್ ಮಲ್ತಿತ್ತೆ. ಅಂಚನೆ ಮೂಜಿ ತೆತ್ತಿನ್ಲ ದೆತ್ತೊಂದೆ. ಮುಲ್ಪ ತೆತ್ತಿ ಪಾಡಿನದ ತೆತ್ತಿನ ಎಂಕುಲು ತಿನ್ಪ, ಎಟ್ಟಿ ಮಾತ್ರ ಎಂಕಾತ್ ಇಷ್ಟ ಅತ್ತ್. ಒಂದು ಗ್ರೇವಿ ಮಸ್ತ್ ಶೋಕ್ ಆಪುಂಡು. ಐಕ್ ಮುಲ್ಪ ಅಂತುಲೆ ಒಂಜಿ ಟೊಮೆಟೊ, ಒಂಜಿ ನೀರುಳ್ಳಿ, ಒಂಜಿ 10 ಕೆಂಪು ಮುಂಚಿ ಉಂದೆನ್ ಮಾತ ದೆಕ್ಕದ ಶೋಕು ಮೂರ್ದು ಐಕೊಂತೆ ನೀರು ಪಾಡ್ದು ಉಂದೆನ್ ಸುರುಕು ಬೇಯ್ಪಾವೊಡು. ಅಂಚನೆ ಒಂಜಿ ಮೂಜಿ ಪಿಂಗಾಣಿ ದೆತ್ತೊಂದೆ ವಾಟಿ, ಐಕ್ ಚೂರು ಎಣ್ಣೆ ಪಾಡೊಂದುಲ್ಲೆ. ದಾಯೆ ಪಂಡ ಮೂಜಿ ತೆತ್ತಿ ದೆತ್ತೊಂದೆ, ಅಂಚನೆ ಮೂಜಿ ವಾಟಿ ದೆತ್ತೊಂದೆ. ಐಕ್ ಚೂರು ಎಣ್ಣೆ ಪಾಡೊನ್ಗ. ಎಣ್ಣೆ ಪಾಡ್ದು ಉಂದೆನ್ ಪೂರಾ ಕಡೆಕ್ ಇಂಚ ಬರ್ಪಾವೊಡು, ಇಂಚ ಬರ್ಪಾವೊಡು. ಬೊಕ ಈ ತೆತ್ತಿನ ಐಕ್ ಪೊಡತ್ತದು ನಮ ಪಾಡ್ಗ. ತೊಲೆ ತೆತ್ತಿನ ದರ್ತದು ನಮ ಆ ಒಂಜೊಂಜಿ ವಾಟಿಗ್ ಪಾಡೊಡು, ಒಂಜೊಂಜಿ ಕೆತ್ತಿನ ಒಂಜೊಂಜಿ ವಾಟಿಗ್ ಪಾಡೊನೊಡು. ಇತ್ತೆ ತುಲೆ ತೆತ್ತಿನ ಪಾಡ್ದು ಇದಾತನ ಅಂಚಿಡ್ ನಮ ಬೇಯರೆಗ್ಲ ದೀತ ಟೊಮೆಟೊ, ನೀರುಳ್ಳಿ, ಕೆಂಪು ಮುಂಚಿ ಉಂದುಲ ಬೇಯ್ತಂಡ. ಉಂದು ಜಾಸ್ತಿ ಬೊಡ್ಚಿ, ಒಂಜಿ 10 ನಿಮಿಷ ಎಡ್ಡೆ ಬೇಯ್ತಂಡ ಯಾವುಂಡು. ಉಂದೆನ್ ಮಾತ ಒಂಜಿ ಪ್ಲೇಟಿಗೆ ದೆತ್ತಿ ಒನ್ವೆ. ಒಂದು ಚಪ್ಪೆ ಹಾಕಿನ ನಮ್ಮ ಒಂದೇನು ಕಡೆ ಓಡು, ಒಂದು ಚಪ್ಪೆ ಆವಡು. ಆತಿಟ ಆ ಬೆಚ್ಚ ನೀರು ಒರಿದಿನವೇನು ಒಂಜಿ ಮಲ್ಲ ಯಾನ ತವ ದೆತ್ತೊಂಡು ತುಲೆ, ಮಲ್ಲ ಓಲು ಆಪುಂಡು ಮಲ್ಲ ಪಾತ್ರೆ ದೆತ್ತೊನ್ಲೆ. ಐಕ್ ಆ ಬೆಚ್ಚ ನೀರು ಪಾಡೊಂದುಲ್ಲೆ ಮುಂಚಿ ಬೇಯ್ಪಾಯಿನ ಅವೇನ್ ಪಾಡ್ದು ಒಂದು ಮೂಜಿ ನಮ್ಮ ಓ ವಾಟಿಡ್ ತೆತ್ತಿ ಮೈತಿತನ ಅವೇನ್ ಅವು ಪಾತ್ರೆಗ್ ದೀದ್ ಮುಚ್ಚಳ ಮುಚ್ಚಿದ್ ಬೇಯರೆಗ್ ಬುಡ್ಕ. ಮುಚ್ಚಳ ಮುಚ್ಚಿದ್ ಒಂದು ಬೇಯಡ್. ಇಂಚಿಡ್ ಉಂದುಲ ಚಪ್ಪೆ ಆತನ ಟೊಮೆಟೊ ಪೂರ ನೆತ್ತ ಚೋಲಿನ್ ಪೂರ ದೆಪ್ಪುಗ ನಮ. ಚೋಲಿ ಪೂರ ದೆತ್ತದು ಒಂಜಿ ಮಿಕ್ಸಿ ಜಾರ್ಗ್ ಪಾಡ್ದು ಬೋಡಂಡ ಚೂರು ನೀರು ಕೂಟೊಲಿ, ಜಾಸ್ತಿ ಬೊಡ್ಚಿ. ಒಂದೇನು ಸಣ್ಣ ಕಡೆವೊಡು. ಇತ್ತುಲಿ ಸಣ್ಣ ಕಡೆವುಗ. ಇತ್ತುಲಿ ಈತ್ ಕಡೆದ ಪೂರ ರೆಡಿ ಆಂಡ್ ಈ ಮಸಾಲ. ಇಂಚಿಡ್ ತೆತ್ತಿಲ ತುಲೆ ಬೇಯ್ತುಂಡು. ಉಂದುಲ ಅತೆ ಪಕ್ಕ ಬೆಚ್ಚ ನೀರು ಸುರುಕೆ ಬೆಚ್ಚ ಇತ್ತಂಡ ಅಂಚಾದ್ ಒಂದು ಬೇಗಲ ಆಪುಂಡು. ಉಂದು ಇತ್ತೆ ಒಂಜಿ ಪ್ಲೇಟಿಗೆ ನಮ ದೆತ್ತಿಕ. ಒಂದು ಚಪ್ಪೆ ಆವಡು. ಚಪ್ಪೆ ಹಾಕಿನ ನಮ್ಮದಿನ ಲಕ್ಕವುಗ ದಾಯೆ ನೀಟ್ ಅದು ಚಪ್ಪೆ ಹಾಕಿನ ಲಕ್ಕರೆ ಬರ್ಪುಂಡು. ತುಲೆ ಇಂಚ ಶೋಕು ಲಕ್ಕವರೆಗ್ಲ ಬರ್ಪುಂಡು. ಖಂಡಿತವರ ಪಜ್ಜಿ ಎಟ್ಟಿತ್ತನ ಇಂಚ ಕೆತ್ತಿ ಪಾಡ್ದು ಮಲ್ಪಲೆ, ಜೋಕ್ಲೆಗ್ಲ ಮಲ್ಲಕ್ಲೆಲ ಪೂರಕ್ಲೆಲ ಇಷ್ಟ ಆಪುಂಡು. ಉಂದು starter ಆದ್ಲ ನಿಕುಲು ತಿನೊಲಿ. ತುಲೆ ಉರ್ಪೆಲ್ ನುಪ್ಪುಗ್ಲ ಎಡ್ಡೆ ಒಂಜಿ ಕಾಂಬಿನೇಷನ್. ಕಡೆ ಮುಟ ಈ ವಿಡಿಯೋನು ಸ್ಕಿಪ್ ಮಲ್ಪಂದೆ ತೂಲೆ. ತುಲೆ ಶೋಕಾದ್ ಲಕ್ಕದ ಬೈತ್ ನಮ್ಮ ಚೂರು ಎಣ್ಣೆಲ ಪಾಡ್ದ ಅಡಿಕ್ ಅಂಚದ ನೀಟಾದೊಂದು ಲಕ್ಕದ ಬರ್ಪುಂಡು ಕೆತ್ತೆ. ನೆಕ್ ಮಸಾಲ ಮುಲ್ಪ ಪೂರ ದಾಲ ಪಾಡ್ನ ಅಗತ್ಯ ಇಜ್ಜಿ. ಇತ್ತೆ ಉಂದೆನ್ ಯಾನ್ 4 ತುಂಡು ಮಲ್ತದು ದೀವೊನ್ವೆ. ಬೋಡ ನಿಕ್ಲೆ ಮಲ್ಲ ಪೀಸ್ ಬೋಡಂಡ ರಡ್ಡೆ ತುಂಡು ಮಲ್ತೊನ್ಲೆ, ಎಲ್ಯ ಪೀಸ್ ಬೋಡಂಡ ಕೂಡ ಒಂಜಿ ರಡ್ಡ್ ತುಂಡು ಹೆಚ್ಚ ಮಲ್ತೊನೊಲಿ. ಈ ವಿಡಿಯೋ ನಿಕ್ಲೆಗ್ ಇಷ್ಟ ಆಂಡ ಆಯ್ನ ಅತ್ತ ನಿಗಲ ಫ್ಯಾಮಿಲಿ ಫ್ರೆಂಡ್ಸ್ ಸೋಷಿಯಲ್ ಮೀಡಿಯಾ ಪೂರ ಶೇರ್ ಮಲ್ತದು ನಮ್ಮ tulu ಚಾನೆಲ್ಗ್ ಸಪೋರ್ಟ್ ಮಲ್ಪಲೆ. ಇಂಚನೆ ತುಲೆ ಪೂರ ತೆತ್ತಿಲ್ಲ ಯಾನ್ ಇಂಚ ಮೂರ್ದು ದೀವೊನ್ವೆ. ಯಾನಂತೆ 4 ಪೀಸೇ ಮಲ್ತೊಂಡೆ, ಮಸ್ತ್ ಮಲ್ಲಲ ಬುಡ್ಚಿ ಮಸ್ತ್ ಎಲ್ಯ ಬುಡ್ಚಿ ಬಂದು. ಅಂಚನೆ ಅವೇ ತವನ ಚೂರು ಎಣ್ಣೆ ಪಾಡೊಂದುಲ್ಲೆ ಒಂಜಿ 3 ಚಮಚದಾತ್. ಐಕ್ ಒಂಜಿ ಮೂಜರಿ ಬೆಳ್ಳುಳ್ಳಿನ ಮೂರ್ದು ಪಾಡಿಯೆ, ಒಂತೆ ಸಣ್ಣ ಮೂರ್ದು ಪಾಡಿ. ಒಂದು ಬೆಳ್ಳುಳ್ಳಿ ಚೂರು ಕಾಯಡು. ಬೆಳ್ಳುಳ್ಳಿ ಕಾಯಿಗಿನ ಒಂಜಿ ಎಲ್ಯ ನೀರುಳ್ಳಿನ ಸಣ್ಣ ಮೂರ್ದು ಪಾಡೋಡಿ, ಏತ್ ಸಣ್ಣ ಆಪುಂಡ ಆತ ಸಣ್ಣ ಮೂರ್ದು ಪಾಡೊನ್ಲೆ. ನೀರುಳ್ಳಿನ ಚೂರು ಪೊತ್ಪೋಗ ಅವೆಡ್ ಬೊಕ್ಕ ಒಂಜಿ ಬೇರ್ ಸೊಪ್ಪು ಪಾಡೊಂದುಲ್ಲೆ. ಐತ ಕಡ್ಡಿಲ್ಲ ತುಂಡು ಮಲ್ತು ಮುಲ್ಪ ಪಾಡುವೆ. ಒಂಜಿ ಮೂಜಿ ತುಂಡು ಮಲ್ತು ಪಾಡಿಯೆ ಬೇರ್ ಸೊಪ್ಪುದ ಕಡ್ಡಿಲ್ಲ ಬೊಡ್ಚಿನ ನಿಗ್ಲು ದಕ್ಕಲೆ. ಇತ್ತೆ ಈ ಮಸಾಲನ ಕಡೆದೀತಿನ ಐಕ ಪಾಡ್ಗ ತುಲೆ ಮಸಾಲೆಲ್ಲ ಪಾಡಿಯೆ. ಮಸ್ತ್ ದಾಲ ಬೇಲೆಜಿ ಪಕ್ಕ ಆಪುಂಡು ಈ ಒಂಜಿ ಎಟ್ಟಿಲ ಕೆತ್ತಿದಲ ಮಸಾಲ. ಉಂದೆನಿತ್ತೆ ತುಲೆ ನಮ್ಮ ಶೋಕು ಈ ಎಣ್ಣೆ ದೊಟ್ಟುಗು ಪೊತ್ಪೊಡು. ಈ ಮಸಾಲ ಎಣ್ಣನೆ ಒಂಜಿ ರೆಸಿಪಿ ಮಸ್ತ್ ಶೋಕ್ ಆತನ ಫ್ರೆಂಡ್ಸ್. ಮುಗುಲು ಮಸ್ತ್ ಇಷ್ಟ ಆತನ ಎನ್ನ ಯಜಮಾನ್ರಿಗ್ ಈ ರೆಸಿಪಿ. ನಿಕ್ಲೆಲ್ಲ ಖಂಡಿತ ಇಷ್ಟ ಆಪುಂಡು, ಅವರ ಖಂಡಿತ ಟ್ರೈ ಮಲ್ಪಲೆ. ಇತ್ತೆ ಒಂದಿನ ಶೋಕು ಒಂಜಿ 2 ನಿಮಿಷ ಹೈ ಫ್ಲೇಮ್ ನಮ ಒಂದಿನ ಪೊತ್ಪುಗ ಆಕಿನ ಮುಚ್ಚಲ ಮುಚ್ಚಿದ ಒಂಜಿ 2 ನಿಮಿಷ ಲೋ ಫ್ಲೇಮ್ ದೀಕ. ತುಲೆ ಇತ್ತೆ 2 ನಿಮಿಷ ಆಕಿನ ತುಲೆ ಶೋಕು ಅಂತೆ ಫ್ರೈ ಆತಂಡು. ಇತ್ತೆ ಅವೇ ಮಿಕ್ಸಿ ಜಾರನ್ನ ತೊರಲ್ತದೆ ಒಂಚೂರು ನೀರು ಕೊಟ್ಟೊಂದುಲ್ಲೆ, ಒಂಜಿ ಅರ್ಧ ಲೋಟೆ ಆವು ಎಲ್ಯ ಲೋಟೆಡ್. ನೆಕ್ ನನ್ನಲ ಒಂತೆ ನೀರು ಪಾಡುಡು ಆಪುಂಡು. ಉಂದೆನ ಚೂರು ನಮ ಬೆರವನ್ಗ ನನ್ನಲ ಒಂಜಿ ಅರ್ಧ ಲೋಟೆ ನೀರು ನೆಟೆ ಅನ್ ಪಾಡೊನ್ವೆ. ಒಟ್ಟಾರೆ ಒಂಜಿ ಲೋಟೆ ನೀರು ಯಾನ್ ಮುಲ್ಪ ಪಾಡ್ಯ ನೆಕ್. ದೇಪಣಂತೆ ಗಟ್ಟಿಯಾದ ನಮ ಮಸಾಲ ಮಲ್ತೊಂದುಲ್ಲ ಅಂಚಾದ್. ನೆಕ್ ಚೂರು ಉಪ್ಪು ನಿಕ್ಲ ಅನುಸಾರ, ಚೂರು ಮಂಜಲ್ದ ಪೊಡಿ ಪಾಡ್ದು ಉಂದೆನ ಶೋಕು ಬೆರವೊಡು. ತುಲೆ ಇಂಚ ಬೆರವೊಡು. ಎಡ್ಡೆ ಕಮ್ಮೆನಲ ಬರೊಂದುಂಡು. ಮಸ್ತ್ ದಾಲ ಬೇಲೆಲೆಜ್ಜಿ ಬೇಗಲ ಆಪುಂಡು. ಎಟ್ಟಿಲ್ನ ತುಲೆ ಕ್ಲೀನ್ ಮಲ್ತಿತ್ತೆ. ಮಲ್ಲ ಮಲ್ಲ ಎಟ್ಟಿಲ ತಿಕ್ಕದಂಡು ಅಂಚಾದ್ ಒಂದು ಎಟ್ಟಿಯ ಒಂಜಿ ಗ್ರೇವಿಗ್ ಎಡ್ಡೆ ಒಂಜಿ ಟೇಸ್ಟ್ ಕೊರ್ಪುಂಡು. ಎಟ್ಟಿ ಐತ ಒಂಜಿ ಫ್ಲೇವರ್ ಬುಡ್ನಗ ಮಸ್ತ್ ಶೋಕ್ ಆಪುಂಡು ಓ ಗ್ರೇವಿಲ. ಇಂಚ ಒರ ನಿಗುಲು ಖಂಡಿತ ಮಲ್ಪುಲೆ. ಇತ್ತೆ ಎಟ್ಟಿನ ಶೋಕು ಈ ಮಸಾಲ ದೊಟ್ಟುಗೆ ಅನ್ನು ಬೆರದ್ ಮುಚ್ಚಳ ಮುಚ್ಚಿದ್ ಒಂಜಿ 5 ನಿಮಿಷ ದೀಪೆ. ಒಂಜಿ 5 ನಿಮಿಷ ಆಕಿನ ತುಲೆ ಒಂದು ಏತ್ ಶೋಕು ಕೊದ್ಯೊಂದುಂಡು ತುಲೆ. ಆ ಒಂಜಿ ಗ್ರೇವಿ ಆ ಎಟ್ಟಿದ ಒಂಜಿ ಕಮ್ಮೆನ ಎಡ್ಡೆ ಬರೊಂದುಂಡು. ಇತ್ತೆ ನಮ ನೆಕ್ಕ ಮೂರ್ದೀತಿನ ತೆತ್ತಿನ ಪಾಡೊನ್ಗ.
ತುಲಿ ಮೂರ್ದಿತ್ತಿನ ತೆತ್ತಿನ್ಲ ಪಾಡೊನ್ಗ. ಉಂದೆನ್ ಮಸ್ತ್ ತೆಲ್ಪ್ ಮಲ್ಪರೆ ಪೋಡ್ಚಿ, ಒಂತೆ ಗಟ್ಟಿ ಅದೇ ಇಪ್ಪಡು ಈ ಮಸಾಲ, ಅಪಗನೆ ಮಸ್ತ್ ಶೋಕಾಪುನು. ಕಲರ್ ತುಲೆ ಏತ್ ಸೋಕಾದ್ ಬೈದಂಡು ತುಲೆ. ನಮ್ಮ ಮುಂಚಿನ ಬೇಯ್ಪದತ್ತ ಅಂಚದೊಂಜಿ ಎಡ್ಡೆ ಕಲರ್ ಕೊರ್ಪುಂಡು ಈ ಮಸಾಲಾಗ್. ಇತ್ತೆ ತುಲೆ ಕೆತ್ತಿಲ್ಲ ತೊಟ್ಟುಗು ಬೆರವುಗ ನಮ ಒಂದು ನನ್ನಲ ಒಂತೆ ಡ್ರೈ ಆಪುಂಡು ಮಸಾಲ. ಇತ್ತೆ ನಿಕ ಮೇಲಿಗ್ಯಾನ ಒಂಜಿ ಎಲ್ಯ ಚಮಚಡು ಒಂಜಿ ಚಮಚದಾತ್ ಗರಂ ಮಸಾಲ ಪೊಡಿಲ ಒಂತೆ ಕೊತ್ತಂಬರಿ ಸೊಪ್ಪಲ ಪಾಡ್ದು ಉಂದೆನ್ ಬೆರವೆ. ಒಂದು ಲಾಸ್ಟಿಗೆ ಪಾಡೋಡು, ಸುರುಕು ಪಾಡ್ನ ಬೊಡ್ಚಿ. ಲಾಸ್ಟಿಗೆ ಉಂದೆನ್ ಪಾಡ್ದು ನಮ ಒಂಜಿ ರಡ್ಡೆರ್ದು 3 ನಿಮಿಷ ಮುಚ್ಚಲ ಮುಚ್ಚಿದು ದೀವೊಡು. ಇತ್ತೆ ಉಂದೆನ್ ಬೆರದು ನಮ ಅವೆಡ್ ಬೊಕ ಒಂಜಿ ಮೂಲು ರಡ್ಡ್ ಕಾಯಿ ಮುಂಚಿನಿಂಚ ಮೂರ್ದು ಉದ್ದ ಮೂರ್ದು ಪಂಡ ಕಟ್ ಮಲ್ತದು ಚೂರು ಪಾಡಿಯ ಮುಚ್ಚಲ ಮುಚ್ಚಿದ್ದು ರಡ್ಡೆರ್ದು 3 ನಿಮಿಷ ದೀವೊಡು. ಇತ್ತೆ ಆಂಡ್ ತುಲೆ ರಡ್ಡೆರ್ದು 3 ನಿಮಿಷ ಹಾಕಿನ ನಮ್ಮ ಗ್ಯಾಸ್ ಎಲ್ಲ ಬಂದ್ ಮಲ್ಪುಗ. ಒಂದು ಪರ್ಫೆಕ್ಟ್ ಆದ್ ರೆಡಿ ಆತಂಡು. ಒಂದು ಚಪ್ಪೆ ಹಾಕಿನ ನನ್ನಲ ಡ್ರೈ ಆಪುಂಡು. ಇತ್ತೆ ಮುಚ್ಚಲ ಮುಚ್ಚಿದು ದೀಕ ಚಪ್ಪೆ ಆವಡು. ತುಲೆ ಒಂದಿತ್ತೆ ಚಪ್ಪೆ ಆಂಡ್ ಏತ್ ಶೋಕಾದ್ ಬೈದಂಡು ತುಲೆ, ಡ್ರೈ ಆದ್ ಮಸ್ತ್ ಶೋಕಾದ್ ಬೈದಂಡು. ಯಾನ್ ಮುಂದೇನು ಓರ್ಪೆಲ್ ನುಪ್ಪು ದೊಟ್ಟುಗು ಮುಲ್ಪ ಸರ್ವ್ ಮಲ್ತೊಂದುಲ್ಲೆ. ನಿಗಲಿ ಇಷ್ಟಾಂಡ ಖಂಡಿತ ಲೈಕ್ ಮಲ್ಪರೆ ಮರಪೊಡ್ಚಿ, ಅಂಚನೆ ಕಮೆಂಟ್ ಮೂಲಕ ನಿಗಲ ಅಭಿಪ್ರಾಯನ ಎಂಕ್ ಪನ್ಲೆ. ನನೊರ ಪನೊಂದುಲ್ಲೆ, ನಿಕುಲು ಒರಿಯಗಾಂಡಲ ತಪ್ಪದೆ ಮರಪಂದೆ ಶೇರ್ ಮಲ್ತಂಡ ನಮ್ಮ ಚಾನೆಲ್ಗ್ ಸಪೋರ್ಟ್ ತಿಕ್ಕೊಂಡು. ಎಟ್ಟಿಲ ತೆತ್ತಿದ ಒಂಜಿ ಮಸಾಲ ಏತ್ ಶೋಕಾದ್ ಬೈದಂಡು ತುಲೆ, ಮಸ್ತ್ ಶೋಕಾತಂಡು. ಈ ಉರ್ಪೆಲ್ ನುಪ್ಪುಗ್ಲ ಎಡ್ಡೆ ಆಪುಂಡು. ನಿಕುಲು ನನ್ನಲ ಎನ್ನ ಚಾನೆಲ್ಗ್ ಸಬ್ಸ್ಕ್ರೈಬ್ ಮಲ್ದಿಜ್ಜಾಂಡ ಸಬ್ಸ್ಕ್ರೈಬ್ ಮಲ್ತ್ ಬರೀ ಟಿಪ್ಪುನ ಬೆಲ್ ಬಟನ್ ಆಲ್ ಪಂದ್ ಪ್ರೆಸ್ ಮಲ್ತರ್ಡ ಯಾನ್ ಒವ್ವೇ ವೀಡಿಯೋ ಪಾಂಡಲ ನಿಕ್ಲೆ ನೋಟಿಫಿಕೇಶನ್ ತಿಕ್ಕೊಂಡು. ಒಂಚೂರು ಬೆನ್ಸ್ ಈ ಕಜಿಪು ಬೋಡಾಂಡ ಮೇಲಿಗೆ ಚೂರು ಲಿಂಬೆನ್ ಪುಂಟೊನ್ಲೆ, ಚೂರು ಪುಳಿತ ಅಂಶ ಜಾಸ್ತಿ ಇಷ್ಟ ಇತ್ತಿನಗ್ಲು ಚೂರು ಈ ಲಿಂಬೆನ್ ಚೂರು ಪುಂಟುದು ತಿನ್ರೆ ಸ್ಟಾರ್ಟ್ ಮಲ್ತಂಡ ನಿಗಲೆ ಪ್ಲೇಟ್ ಖಾಲಿ ಆಪುನನೇ ಗೊತ್ತಾಪುಜಿ. ನಿಗಲೆ ಖಂಡಿತ ಇಷ್ಟ ಆಪುಂಡು. ಅಂಚನೆ ನಿಗಲು ಈ ರೆಸಿಪಿನ ಟ್ರೈ ಮಲ್ತದು ಎಂಕ್ ಕಮೆಂಟ್ ಪಾಡ್ಯರೆ ಮರಪೊಡ್ಚಿ. ಕಡೆ ಮುಟ ತೋಯ್ನೈಕ್ ನಿಕ್ಲೆ ಮಾತೆರೆಲ ಮಸ್ತ್ ಧನ್ಯವಾದ.